Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಏನಿದು ಚೈತ್ರ ಫಸ್ಟೇನೇ ಇದೆ ಬ್ಯಾಗ್ ಈಗ ತೋರಿಸ್ತಿದ್ದಾರಲ್ಲ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇವತ್ತು ನನ್ನ ಮಗಳು ಮೊದಲನೇ ದಿನ ಸ್ಕೂಲಿಗೆ ಹೋಗ್ತಾ ಇರೋದು. ಯಾಕಂದರೆ ಫಸ್ಟ್ ಟೈಮ್ ನಾವು UKGಗೆ ಹಾಕಿರೋದು, LKG ಅವಳಿಗೇನು ಹಾಕಿರಲಿಲ್ಲ, ಡೈರೆಕ್ಟ್ UKGಗೆ ಹಾಕಿದ್ದೀವಿ. ಸೊ ಇವತ್ತಿಂದ ಮೊದಲನೇ ದಿನ ಹೋಗ್ತಾ ಇರೋದು. ಅವಳು ಹೆಂಗೆ ಏನು ರಿಯಾಕ್ಟ್ ಮಾಡ್ತಾಳೋ ಒಂದು ಗೊತ್ತಿಲ್ಲ. ಸೊ ರೆಡಿ ಎಲ್ಲ ಆಯಿತು ಅವಳದು, ತಿಂಡಿ ತಿನ್ಕೊಂಡು ಕೂತಿದ್ದಾಳೆ. ಸೊ ಪುಳಿಯೋಗರೆ ಮಾಡಿದ್ದೆ ಬಾಕ್ಸಿಗೆ ಅಂತ, ಅವಳಿಗಿಷ್ಟ, ಅದಕ್ಕೋಸ್ಕರ ಅದನ್ನೇ ಮಾಡಿದ್ದೆ. ಅದನ್ನೇ ತಿನ್ಕೊಂಡು ಹೋಗ್ಲಿ ಅಂದ್ಬಿಟ್ಟು. ಸೊ ರೆಡಿ ಆಗಿಬಿಟ್ಟು ತಿಂತಾ ಇದ್ದಾಳೆ ತಿಂಡಿನ. ಫುಲ್ಲು ಎಕ್ಸೈಟಲ್ಲಿದ್ದಾಳೆ, ಯಾಕಂದರೆ ಫಸ್ಟ್ ಡೇ ಹೋಗ್ತಾ ಇರೋದಲ್ವ, ಹಾಗಾಗಿ ಫುಲ್ಲು ಬೇಗ ಬೇಗ 7 o'clock ಎದ್ದು ರೆಡಿಯಾಗಿ ಸ್ನಾನ ಮಾಡಿಕೊಂಡು ಕೂತಿದ್ಲು. ಅವಳಿಗೆ ಅಂಗನವಾಡಿಗೆ ಅವಾಗ ಕಳಿಸ್ತಿದ್ವಿ ಅಲ್ವಾ, ಹಂಗಾಗಿ ಅವಳು ಯಾಕೋ ಅಳೋಳು. ಸ್ಕೂಲ್ಗೆ ಅಂದ್ಬಿಟ್ಟು ಮಾತ್ರ ಬೇಗ ರೆಡಿಯಾಗಿ ಕೂತಿದ್ದಾಳೆ. ಹಾಗೆಯೇ ಇವತ್ತು ನನ್ನ ಮೈದನ್ ಪಾಪುದು ಅಕ್ಕಿ ಎಣ್ಣೆ ಶಾಸ್ತ್ರ ಇತ್ತು. ಸೊ ಕೆಲವರು ಅನ್ಕೊಬೋದು ಈ ಥರ ಶಾಸ್ತ್ರ ನಾವು ಕೇಳೇ ಇಲ್ಲ ಅಂತಲೂ ತುಂಬ ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದರು. ಯಾಕಂದರೆ ನಾನು ಓದ್ ಬ್ಲಾಗಲ್ಲಿ ಹೇಳಿದ್ದೆ ಅಕ್ಕಿ ಎಣ್ಣೆ ಇತ್ತು ಅಂತ, ಅದಕ್ಕೋಸ್ಕರ ಹಾಗಾಗಿ ಕೇಳಿದರು ತುಂಬ ಜನ ಹಂಗಂದರೆ ಏನು ಅಂತ. ಸೊ ಅಕ್ಕಿ ಎಣ್ಣೆ ಶಾಸ್ತ್ರ ಅಂದರೆ ಅದು ಕೂಡ ಒಂದು ಶಾಸ್ತ್ರದ ಥರನೇ. ಅಂದರೆ ತೊಟ್ಲು ಶಾಸ್ತ್ರನೂ ಮಾಡ್ತಾರೆ ಅವತ್ತೊಂದು ದಿನ ಕೆಲವರು ನಾಮಕರಣ ದಿನ ಮಾಡ್ತಾರೆ. ಅಕ್ಕಿ ಎಣ್ಣೆ ಶಾಸ್ತ್ರ ಅಂದರೆ ಈ ಬಾಣಂತಿ ಹಾಕೋತಾರಲ್ವ, ಅಂದರೆ ಐಟಮ್ಸ್ಗಳು, ಅಂದರೆ ಅವರಿಗೆ ಅಂತ ಕೊಡುವಂಥ ಆಹಾರಗಳಾಗಿರ್ಬೋದು, ಅಂದರೆ ಮೆಣಸು, ಚಕ್ಕೆ, ಲವಂಗ ಮತ್ತು ಶುಂಠಿ, ಆ ಥರ ಅಕ್ಕಿ ಮತ್ತು ಕೈ ಎಣ್ಣೆ, ಆಮೇಲೆ ರವೆ, ಹಾಗೆ ಸುಮ್ಮನೆ ಈ ದಿನಸಿ ಸಾಮಾನುಗಳೆಲ್ಲ ಇರ್ತಾವಲ್ಲ ನೋಡಿ, ಬಾಣಂತಿಗೋಸ್ಕರ ಯೂಸ್ ಮಾಡ್ತಾರಲ್ಲ, ಬೆಲ್ಲ, ಅದೆಲ್ಲ ಆ ಥರ ಸಾಮಾನೆಲ್ಲ ತೊಗೊಂಡೋಗಿ ಪಾಪುಗೆ ಚಿನ್ನ ಅಥವಾ ಬೆಳ್ಳಿ ತೆಗಿಬೋದು. ಸೊ ಉಂಗುರ ಆ ಥರ ಎಲ್ಲ ತೊಗೊಂಡು ಮಗುಗೆ ಹೊಸ ಬಟ್ಟೆ ತೊಗೊಂಡು ಮತ್ತು ಬಾಣಂತಿಗೆ ಏನಾದರೂ ನೆಸೆಸಿಟಿ ಇರೋಂತಹ ಐಟಮ್ಸ್ ಎಲ್ಲ ತೊಗೊಂಡೋಗಿ ಕೊಟ್ಟು ಊಟ ಮಾಡಿಕೊಂಡು, ಮತ್ತು ಅಲ್ಲೇ ತೊಟ್ಲು ಶಾಸ್ತ್ರ ಕೂಡ ಮಾಡ್ತಾರೆ ಕೆಲವರು. ತಿಂಗ್ಳಿಗೆ 3 ದಿನ ಕಡಿಮೆಯಾಗಿ ಈ ಶಾಸ್ತ್ರನ ಮಾಡೋ ಅಂಥದ್ದು. ನಾನು ಕೂಡ ಫಸ್ಟ್ ಟೈಮ್ ಈ ಶಾಸ್ತ್ರ ಕೇಳಿದ್ದು ನನ್ನ ಮಗಳಿಗೆ ಅಕ್ಕಿ ಎಣ್ಣೆ ಶಾಸ್ತ್ರ ತಂದಾಗ್ಲೇ ಗೊತ್ತಾಗಿದ್ದು ಈ ಥರನೂ ಒಂದು ಶಾಸ್ತ್ರ ಇದೆ ಅಂದ್ಬಿಟ್ಟು. ಯಾಕಂದರೆ ನಮ್ಮ ತಾಲೂಕಲ್ಲಿ ನಾವು ಅಂದರೆ ಕೇಳೇ ಇಲ್ಲ ನಾನು ಈ ಹೆಸ್ರನ್ನ, ಹಾಗಾಗಿ ನಮ್ಮದೇ ಫಸ್ಟು ನಾನು ಕೇಳಿದ್ದು. ಅವಳು ನಮ್ಮ ಬೆಳ್ಳಿ ಹುಟ್ಟಿದಾಗ ಅಂದರೆ ತಿಂಗ್ಳಿಗೆ 3 ದಿನ ಕಡಿಮೆ ಆಗಿ ಎಲ್ಲರೂ ಕೂಡ ಬಂದು ಆ ಥರ ಶಾಸ್ತ್ರ ಮಾಡಿಬಿಟ್ಟು ಹೋಗಿದ್ರು. ಆವಾಗ ನನಗೆ ಗೊತ್ತಾಯಿತು. ನಾವು ಕೂಡ ಬೇಗನೆ ಹೊರಟಿದ್ವಿ, ಯಾಕಂದರೆ ಲೇಟ್ ಆಗಿಬಿಡುತ್ತೆ ಇನ್ನು ಬಸ್ಸಲ್ಲೆಲ್ಲ ಬರೋಕ್ಕೆ ಅಂತ ಭಾವ ಕಾರ್ ತಂದಿದ್ರು. ಸೊ ಬೇಗ ಹೊರಟು ಬಂದಾಯಿತು ಅವ್ರ ಮನೆಗೆ ಆ ಫಂಕ್ಷನ್ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲರೂ ಓಡಾಟದಲ್ಲಿದ್ದರು. ಯಾಕೋ ನನ್ನ ಮಗ ಸಿಕ್ಕಾಬಟ್ಟೆ ಕಿರಿಕಿರಿ ಮಾಡಾಕ್ಬಿಟ್ಟ, ಅಂದರೆ ವೀಡಿಯೋಸು ಕೂಡ ತೆಗಿಯೋಕ್ಕಾಗಲಿಲ್ಲ, ಜಾಸ್ತಿ ಓಡಾಡೋಕ್ಕೂ ಆಗಲಿಲ್ಲ, ಆ ಥರ ಮಾಡಾಕ್ಬಿಟ್ಟ. ತೊಟ್ಲೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಇನ್ನು ಪಾಪುಗೆ ಹೆಸರು ಕಟ್ಟೋದು ಸೋದರತ್ತೆ ಅಲ್ವಾ, ಸೊ ನನ್ನ ನಾದಿನಿನೇ ಕಟ್ಟಿದ್ಲು. ಸೊ ಚಿನ್ನದುಂಗುರದಲ್ಲಿ ಜೇನುತುಪ್ಪನ ಪಾಪುಗೆ ಸ್ವಲ್ಪ ತಿನ್ನಿಸಿ ಹೆಸರೆಲ್ಲ ಇಟ್ಟು ತೊಟ್ಲಿಗೆ ಹಾಕಿ ತೂಗೋದು, ಅದೇ ನಾಮಕರಣ ಶಾಸ್ತ್ರ ಕೂಡ. ಅದು ಕೂಡ ತುಂಬ ಚೆನ್ನಾಗಿ ಆಯಿತು. ಅದಕ್ಕಿಂತನೂ ಮುಂಚೆ ಪಾಪುಗೆ ನಾವು ಅಂದರೆ ಈ ಉಡ್ದಾರ ಅಂತೀವಿ, ಕಪ್ಪು ದಾರ ತಗೊಂಡು ಹೋಗ್ತಾರಲ್ಲ ಅದು, ಮತ್ತು ಬೆಳ್ಳಿ ಉಂಗುರ ಚಿನ್ನದ ಉಂಗುರ ಎರಡೂ ತಗೊಂಡು ಬಂದಿದ್ರು ನಮ್ಮ ಚಿಕ್ಕತ್ತೆ. ಯಾಕಂದರೆ ಒಂದು ಉಂಗುರ ಹಾಕ್ಬಾರ್ದು ಅಂದ್ಬಿಟ್ಟು ಒಂದು ಚಿನ್ನದ್ದು ಒಂದು ಬೆಳ್ಳಿದು ಪಾಪುಗೆ ಡಬಲ್ ಉಂಗುರ ತಗೊಂಡು, ಹಾಗೆ ಕೈಗೆ ಆಲ್ಮಣಿಗಳು ಮತ್ತು ಉಡ್ದಾರಕ್ಕೆ ಬ್ಲ್ಯಾಕ್ ಕಲರ್ ದಾರ ಅದೆಲ್ಲವನ್ನು ಕೂಡ ತಗೊಂಡೋಗಿದ್ರು. ಅವತ್ತೊಂದು ದಿನ ನಮ್ಮ ಕಡೆ ಇದನ್ನು ಕಟ್ಟಬೇಕಂತೆ, ಹಾಗಾಗಿ ಪಾಪುಗೆ ಅದೆಲ್ಲ ತಗೊಂಡೋಗಿ ಅವರ ಚಿಕ್ಕಪ್ಪನ ಮಗಳು ಏನೋ ಅನಿಸುತ್ತೆ, ಅವರು ಎಲ್ಲನೂ ನೀಟಾಗಿ ಕಟ್ತಾಯಿದ್ರು. ಕಟ್ಟಿ ಪಾಪುಗೆಲ್ಲ ಶಾಸ್ತ್ರ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ರು. ಸೊ ಅವನಂತೂ ಸುಮ್ಮನೆ ಇದ್ದ, ಒಂಚೂರು ಕೂಡ ಅಳ್ತಾ ಇರಲಿಲ್ಲ ಅವತ್ತಂತೂ. ಯಾಕಂದರೆ ಇನ್ನು ನೈಟ್ ಅದೇನು ನಿದ್ದೆ ಮಾಡಿದ್ನೋ ಏನೋ ಗೊತ್ತಿಲ್ಲ, ಅವನಂತೂ ಫುಲ್ ನಾವು ಹೋದಾಗಿಂದ ಹಿಡ್ದು ಬರೋವರೆಗೂ ನಿದ್ದೆ ಅಂತೂ ಚೆನ್ನಾಗಿ ಮಾಡ್ತಾಯಿದ್ದ. ಯಾಕಂದರೆ ಯಾವ ಶಾಸ್ತ್ರನಾದ್ರು ಮಾಡ್ಕೊಳ್ಳಿ ಏನಾದರೂ ಮಾಡ್ಕೊಳ್ಳಿ ಅಂತ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದ ಪಾಪು. ಮಾತ್ರ ಎಷ್ಟು ಕ್ಯೂಟಾಗಿದ್ದಾನೆ ಅಂದರೆ ತುಂಬ ಕ್ಯೂಟಾಗಿದ್ದಾನೆ. ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು, ಯಾಕಂದರೆ ನನ್ನ ಮಗ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ, ಊಟಕ್ಕೂ ಬಿಡ್ತಾ ಇರಲಿಲ್ಲ ಅವನು. ಸೊ ನಾನು ಮೈದನ ಕೈಲಿ ಕೊಟ್ಟು, ಹಾಗೆ ಇವಳು ಗೊತ್ತಲ್ಲ ನಾನು ವಾರ್ಗಿತ್ತಿ, ಅವಳ ಜೊತೆ ಫೋಟೋ ತೆಗೆಸ್ಕೊತಾ ಹಾಗೆ ಇನ್ನು ಫೋಟೋ ಸ್ಟೇಷನ್ ನಡೆಸ್ತಾ ಇದ್ರು ಗಂಡ ಹೆಂಡ್ತಿ ಇಬ್ರು, ಇವ್ರದ್ದೇ ಪಾಪು. ಸೊ ನಾನು ಮಿಲ್ಟ್ರಿ ಮೈದ ಮತ್ತು ಅವ್ರ ಮಿಸ್ಸಸ್ಸು. ಸೊ ಪಾಪು ಎತ್ಕೊಂಡು ಫೋಟೋನ ತೆಗೆಸ್ಕೊತಾ ಇದ್ರು. ಯಾಕಂದರೆ ಅವ್ರು ಇವಾಗ ನೆಕ್ಸ್ಟ್ ಈಗ ಮಿಲ್ಟ್ರಿಗೆ ಹೋದರೆ ಅವ್ರು ಬರೋದೇ ಇನ್ನು ರಜೆ ಕೊಟ್ಟಾಗ ಅಲ್ವಾ. ಸೊ ಹಂಗಾಗಿ ಮೆಮೊರಿ ಇರಲಿ ಅಂದ್ಬಿಟ್ಟು ಪಾಪು ಜೊತೆ ಹಾಗೆ ಫೋಟೋಸ್ ಎಲ್ಲ ತಗೋತಾ ಇದ್ರು. ನಾನು ತಗೊಳ್ಳೋಣ ಅನ್ನೋಷ್ಟ್ರಲ್ಲಿ ನನ್ನ ಮಗ ಅಂತೂ ಬಿಡಲೇ ಇಲ್ಲ, ಬರೀ ಅವನ್ನ ನೋಡ್ಕೊಳ್ಳೋದೇ ಆಗೋಯ್ತು. ಯಾಕಂದರೆ ಅವ್ನು ಏನು ಮಾಡ್ತಾನೆ ಅಂದರೆ ಎಲ್ಲಾದರೂ ಹೋದಾಗ, ಯಾಕಂದರೆ ಇತ್ತೀಚೆಗೆ ನಾನು ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಲ್ವಾ ಜಾಸ್ತಿ, ಫುಲ್ಲ ಜನನೆಲ್ಲ ನೋಡಿಬಿಟ್ಟು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಇನ್ಮೇಲಾದ್ರೂ ಕರ್ಕೊಂಡು ಹೋಗಬೇಕು, ಅಂದರೆ ಚಿಕ್ಕ ಪಾಪು ಅಂದ್ಬಿಟ್ಟು ಎಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಬಟ್ ಒಂದೇ ಸಲ ಕ್ರೌಡೆಲ್ಲ ನೋಡಿದ್ನಲ್ಲ, ಹಂಗಾಗಿ ಫುಲ್ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಹಾಗಾಗಿ ತೊಟ್ಲತ್ರ ಏನು ಮಾಡಿದೆ, ಹೂವು ಎಲ್ಲ ಕೊಟ್ಕೊಂಡು ಕೂತಿದ್ದೆ. ಅವನೆಲ್ಲ ಫುಲ್ ಕಿತ್ತು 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 ಶಾಸ್ತ್ರ ಎಲ್ಲ ಮುಗ್ದಿತ್ತಲ್ಲ, ಸೊ ಆಟಾಡೋಕೆ ಕೂರಿಸ್ಬಿಟ್ಟಿದ್ದೆ. ಅವನ ಪಾಡ್ಗೆ ಅವನು ಇರೋ ಬರೋ ಹೂವೆಲ್ಲ ಕಿತ್ಕೊಂಡು ಕಿತ್ಕೊಂಡು ಸುಮ್ಮನೆ ಕೂತಿದ್ದ. ಸೊ ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಆನ್ the way ಬರಬೇಕಾದ್ರೆ ಅಲ್ಲೊಂದು ಪ್ಲೇಸ್ ತೋರಿಸ್ತೀನಿ ನೋಡಿ. ನಿಮಗೆ ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಆ ಪ್ಲೇಸ್ನ ಐಡೆಂಟಿಫೈ ಮಾಡ್ತೀರಾ ಅಂತ ನನಗೆ ಹೇಳಿ ನೋಡಿ. ಹಾಗೇ ಅಂದರೆ ಬರ್ತಾ ಹಾಗೆ ರೋಡಲ್ಲಿ ತೆಗ್ದಿರೋಂಥ ವಿಡಿಯೋ ಅದು. ಯಾರಾದರೂ ಇನ್ ಕೇಸ್ ಅಕ್ಕಪಕ್ಕದ ಊರವರು ಆ ಪ್ಲೇಸ್ ಬಗ್ಗೆ ಗೊತ್ತಿದ್ದರೆ ನನಗೆ ಹೇಳಿ, ಓಕೆನಾ? ನಾವು ಆನ್ the way ಅಂದರೆ ನಾಗಮಂಗ್ಲ ರೂಟಿಂದ ಬರಬೇಕಾದ್ರೆ ಅದು ಸಿಗುತ್ತೆ ಊರು. ಮತ್ತು ನನ್ನ ಮಗ ಕಾರಲ್ಲಿ ಆರಾಮಾಗಿ ಮಧ್ಯ ಸೀಟಲ್ಲಿ ಕೂತಿದ್ದ, ಯಾಕಂದರೆ ಪ್ಲೇಸ್ ಇತ್ತಲ್ವ, ಹಾಗಾಗಿ ತೊಡೆ ಮೇಲೆ ಏನು ಕೂರಿಸ್ಕೊಂಡಿರಲಿಲ್ಲ ಅವನ್ನ.
ಹಾಗೆ ಮಧ್ಯದಲ್ಲಿ ಕೂರಿಸಿದ್ವಿ, ಸುಮ್ಮನೆ ಕುತ್ಕೊಂಡು ಸಾಂಗ್ ಹಾಕಿದ್ವಲ್ಲ ಕೇಳ್ತಾ ಇದ್ದ. ಹಾಗೆ ಮನೆಗೆಲ್ಲ ಬಂದು ಉಪ್ಸಾರಿಗೆ ಅಂದ್ಬಿಟ್ಟು ಸೊಪ್ಪನ್ನ ಕುಯ್ದಿಟ್ಟಿದ್ದೆ. ಈ ಉಪ್ಸಾರಿಗೆ ಸೊಪ್ಪು ಈ ಥರ ಇದೆ. ಇದು ಆಲ್ರೆಡಿ ವೀಡಿಯೋ ಮಾಡಿದ್ದೆ ನಾನು. ನೋಡೋಣ ಈ ಸೊಪ್ಪನ್ನ ಯಾವ ಸೊಪ್ಪು ಅಂತ ಕಂಡಿಡೀರಿ ನೋಡೋದ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ಚಾನಲ್ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ. ಹಾಗೆ ಈ ವಿಡಿಯೋ ಹೇಗಿತ್ತು, ನಿಮಗೆ ಇಷ್ಟ ಆಯಿತಾ ಅಂತ ತಪ್ಪದೆ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸದ್ಯಕ್ಕೆ ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಅಕ್ಕಿ ಎಣ್ಣೆ ಶಾಸ್ತ್ರ ಗೊತ್ತಾಗಿರಬೇಕಲ್ವ ಇವಾಗ ಯಾವ ಥರ ಇರುತ್ತೆ ಅದು ಅಂತ. Thank you for watching my video.